ವಾರ್ಷಿಕ ರಥೋತ್ಸವದ ಕಾರ್ಯಕ್ರಮಗಳು ಒಂಬತ್ತನೇ ತಾರೀಕು ಭಾನುವಾರದಿಂದ ಪ್ರಾರಂಭ ಆಗ್ತದೆ. ಒಂಬತ್ತನೇ ತಾರೀಕು ಪ್ರಾರ್ಥನೆ, ದೇವನಾಂದಿ, ಸಿಂಹಯಾಗ, ಇದಕ್ಕೆ ಸಂಬಂಧಪಟ್ಟಂತಹ ಧಾರ್ಮಿಕ ಕಾರ್ಯಕ್ರಮಗಳು. ಹತ್ತನೇ ತಾರೀಕಿಗೆ ಸಿಂಹಯಂತ್ರೋತ್ಸವ. ಸಿಂಹಯಂತ್ರೋತ್ಸವ ಅಂತಂದರೆ ಒಂದು ಸಣ್ಣ ರಥ ಇದೆ. ಆ ರಥದಲ್ಲಿ ದೇವಿಯ ಮೆರವಣಿಗೆ ಅಲ್ಲ, ದೇವ ದೇವಾಲಯದ ಸುತ್ತಲೂ ರಥಬೀದಿಯಲ್ಲಿ ಉತ್ಸವ ನಡೀತದೆ. ಆಮೇಲೆ ಹತ್ತು ಹನ್ನೊಂದನೇ ತಾರೀಕು ಇನ್ನೊಂದು ಸ್ವಲ್ಪ ದೊಡ್ಡ ರಥ, ಅದರಲ್ಲಿ ದೇವಿಯ ಉತ್ಸವ ನಡೀತದೆ ರಾತ್ರಿ ರಥಬೀದಿಯಲ್ಲಿ. ಮನ್ಮಹಾರಥೋತ್ಸವ ಹನ್ನೆರಡನೇ ತಾರೀಕು, ಅವತ್ತು ಮುಖ್ಯವಾದಂತಹ ಕಾರ್ಯಕ್ರಮ. ಪ್ರತಿದಿನವೂ ಕೂಡ ಬೆಳಗ್ಗೆ ದೈನಂದಿನ ಪೂಜೆ ಮತ್ತು ಸರ್ವಾಲಂಕಾರ ಮತ್ತು ಪ್ರತಿ ದಿವಸ ದೇವಾಲಯದ ಕಡೆಯಿಂದ ಸಪ್ತಶತಿ ಪಾರಾಯಣ ಮತ್ತು ಈ ನಾವು ಆಗಮೋಕ್ತವಾಗಿ ನಡೆಯುವಂಥ ಈ ಒಂದು ಮಹಾರಥೋತ್ಸವ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಯಕ್ರಮಗಳು ಯಾಗಶಾಲೆಯಲ್ಲಿ ನಡೀತದೆ. ಉತ್ಸವ ಉತ್ಸವಗಳು ರಾತ್ರಿ ನಡೀತದೆ. ಹಗಲು ಉತ್ಸವ ಕೂಡ ಇದೆ. ಅದು ಹತ್ತು ಮತ್ತು ಹನ್ನೊಂದನೇ ತಾರೀಕು ಹಗಲು ಉತ್ಸವ ಕೂಡ ಒಂದು ಪಲ್ಲಕ್ಕಿ ಉತ್ಸವ ಇರ್ತದೆ. ಅಂದರೆ ಆಗಮೋಕ್ತವಾಗಿ ಏನು ಯಾವ ರೀತಿ ನಡೀ ಆಗಬೇಕು ಆ ಎಲ್ಲ ಶಾಸ್ತ್ರಗಳ ಪ್ರಕಾರ ಉತ್ಸವಗಳು ನಡೀತದೆ. ಹದಿಮೂರನೇ ತಾರೀಕು ಕುಂಕುಮೋತ್ಸವ, ಅವಭೃತ ತೀರ್ಥಸ್ನಾನ, ಹದಿನಾಲ್ಕನೇ ತಾರೀಕು ಪೂರ್ಣಾಹುತಿ, ಪೂರ್ಣ ಕುಂಭಾಭಿಷೇಕ, ಅಂಕುರ ಪ್ರಸಾದ ವಿತರಣೆ, ಕೊನೆಯ ದಿವಸದ ಕಾರ್ಯಕ್ರಮಗಳು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒಂದು ಧಾರ್ಮಿಕ ಏನು ಕಾರ್ಯಕ್ರಮ ಇದೆ ಅದನ್ನು ಗಣಪತಿ ಹೆಗಡೆಯವರು ವಿವರಿಸ್ ವಿವರಿಸ್ತಾರೆ. ಹೇಳಿ. ಹೇಳಿ.